ಇನ್ನೇನು ದಸರಾ ಹಬ್ಬಕ್ಕೆ ದಿನಗಣನೆ ಆರಂಭವಾಗಿದೆ. ಈಗಾಗಲೇ ಭರದ ಸಿದ್ಧತೆ ಕೂಡ ಆರಂಭವಾಗಿದ್ದು, ರಾಜ್ಯ ಶಿಕ್ಷಣ ಇಲಾಖೆ ಸಹ ದಸರಾ ಸಂಭ್ರಮ ಅಂದ್ರೆ ಸಂಭ್ರಮವನ್ನ ಹೆಚ್ಚು ಮಾಡುವುದಕ್ಕೆ ಹೊರಟಿದೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ದಸರಾ ರಜೆಯನ್ನ ಘೋಷಣೆ ಮಾಡಿದ್ದು, ಮೈಸೂರು ದಸರಾ ಹಬ್ಬದ ತಯಾರಿ ಭರ್ಜರಿಯಾಗಿ ನಡೀತಾ ಇದೆ. ಇದಕ್ಕಾಗಿ ಮೈಸೂರು ಮಾತ್ರವಲ್ಲದೆ ರಾಜ್ಯದಲ್ಲಿ ಸಹ ತಯಾರಿ ಆರಂಭವಾಗಿರುವಂಥದ್ದು. ಈ ದಸರಾ ಹಬ್ಬವನ್ನ ರಾಜ್ಯದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದ್ದು, ಇದೀಗ ರಾಜ್ಯ ಶಿಕ್ಷಣ ಇಲಾಖೆ ಹದಿನೆಂಟು ದಿನಗಳ ದಸರಾ ರಜೆಯನ್ನ ಘೋಷಣೆ ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತರಿಂದ ಅಕ್ಟೋಬರ್ ಏಳರವರೆಗೆ ಈ ರಜೆಯನ್ನ ಘೋಷಣೆ ಮಾಡಿದ್ದು, ಕುಟುಂಬದ ಜೊತೆ ಸಮಯ ಕಳೆಯೋದಕ್ಕೆ ಇದು ಉತ್ತಮ ಅವಕಾಶ ಅಂತಾನೆ ಹೇಳಬಹುದು. ಈ ಹದಿನೆಂಟು ದಿನಗಳ ರಜೆಯಲ್ಲಿ ಪ್ರಮುಖ ದಿನಗಳನ್ನ ಬಿಡಲಾಗಿದ್ದು, ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಇರುವ ಕಾರಣದಿಂದ ಅವುಗಳನ್ನ ಬಿಟ್ಟು ಹದಿನೆಂಟು ದಿನಗಳ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಅದನ್ನ ಮಕ್ಕಳಿಗೆ ಶಾಲೆಗಳಿಗೆ ಬರಬೇಕು ಅಂತ ಆದೇಶ ಕೂಡ ನೀಡಲಾಗಿದೆ.